ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತು ನಾನು ನಿಮ್ಮ ಜೊತೆ ಸಿಹಿ ಸಿಹಿಯಾದ ಸ್ಪೆಷಲ್ ಕಡಲೆ ಹಿಟ್ಟಿನಿಂದ ಮಾಡುವ ಹಲ್ವಾ ತೋರಿಸ್ತಾ ಇದ್ದೀನಿ. ಕೇವಲ ಒಂದು ಬಟ್ಲಲ್ಲಿ ಬಾಯಿಗಿಟ್ರೆ ಕರ್ಗೋ ಥರ ಹಲ್ವಾ ಹೇಗೆ ಮಾಡೋದು ನೋಡೋಣ ಬನ್ನಿ. ಈ ಹಲ್ವಾ ಮಾಡೋದು ಕಷ್ಟ ಏನಲ್ಲ, ತುಂಬ ಈಸಿಯಾಗಿ ಮಾಡ್ಬೋದು. ಹಾಗೆ ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವಾಗ ಹಲ್ವಕ್ಕೆ ಬೇಕಾಗಿರೋ ಪದಾರ್ಥ ನೋಡೋಣ. ಇಲ್ಲಿ 1 ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ. ಆ 1 ಕಪ್ಪು ಸಕ್ಕರೆಗೆ 2.5 ಕಪ್ಪು ನೀರು ಹಾಕ್ಕೋಬೇಕು. ನಾವು ನೀರು ಕಡಲೆ ಹಿಟ್ಟಿಗೆ ಎಷ್ಟು ನೀರು ಹಾಕ್ತೀವೋ ಅಷ್ಟು ಜಾಸ್ತಿ ಆಗ್ತಾ ಇರುತ್ತೆ. ನಾನು 2.5 ಕಪ್ಪು ನೀರು ಹಾಕ್ಕೊಂಡಿದ್ದೀನಿ 1 ಕಪ್ಪು ಸಕ್ಕರೆಗೆ. ನೋಡಿ, ಇದೇ ಕಪ್ಪಲ್ಲಿ ಎಲ್ಲ ಅಳತೆ ಮಾಡ್ತಾಯಿದ್ದೀನಿ ನಾನು. ಇವಾಗ ಸ್ಟವ್ ಅಂಟಿಸಿ ನಾನು ಒಂದು ಸೈಡು ಸಕ್ಕರೆ ಕಾಯೋಕೆ ಇಟ್ಟಿದ್ದೀನಿ. ಇದೇನು ಪಾಕ ಬರೋ ಹಾಗಿಲ್ಲ, ಸ್ವಲ್ಪ ಕುದಿದ್ರೆ ಸಾಕು. ನಾನು ಸ್ವಲ್ಪ ಇಲ್ಲಿ ಕಲ್ಲರ್ ಹಾಕ್ತಾಯಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಅಂದರೆ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಕಲ್ಲರ್ ಹಾಕ್ತಾಯಿದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದೊಂದು ಸ್ವಲ್ಪ ಬಿಸಿ ಆಯ್ತಾ ಇರಲಿ. ಒಂದು ಸೈಡಲ್ಲಿ ಇದನ್ನು ಬಿಸಿಗಿಡೋಣ ಸಕ್ಕರೆಗೆ. ಇನ್ನೊಂದು ಸೈಡಲ್ಲಿ ನಾನು ಒಂದು ಬಟ್ಲು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಚಿಕ್ಕ ಬಟ್ಲಲ್ಲಿ 3/4 ಕಪ್ಪಷ್ಟು ತುಪ್ಪ ತೊಗೊಂಡಿದ್ದೀನಿ. ನಾನು ಯಾವ ಬಟ್ಲಲ್ಲಿ ಸಕ್ಕರೆ ತೊಗೊಂಡಿದ್ನೋ ಅದೇ ಬಟ್ಲಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಒಂದು ಸೈಡಲ್ಲಿ ನಾವೇನು ಸಕ್ಕರೆ ನೀರು ಇಟ್ಟಿದ್ದೀವೋ ಅದು ಸ್ವಲ್ಪ ಬಿಸಿ ಆಯ್ತಾ ಇರಲಿ. ಇವಾಗ ಇನ್ನೊಂದು ಸೈಡಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ನಾನಿಲ್ಲಿ 3/4 ಬಟ್ಲು ತುಪ್ಪ ತೊಗೊಂಡಿದ್ದೀನಿ. ಇದೊಂದು ಸ್ವಲ್ಪ ಬಿಸಿ ಆಯ್ತಾ ಇದ್ದಂಗೆ ನಾವೇನು 1 ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ವೋ ಅದನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇವಾಗಿಂದನೇ ಸ್ವಲ್ಪ ಜಾಸ್ತಿ ಕೆಲಸ, ನಾವು ಕೈ ಬಿಡ್ದೇ ಇದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಇದು ಕಲರ್ ಚೇಂಜ್ ಆಗೋವರೆಗೂ ಮಿಕ್ಸ್ ಮಾಡ್ತಾನೆ ಇರಬೇಕು. ಆದಷ್ಟು ಸ್ಟೌವ್ನ ಕಮ್ಮಿ ಉರಿ ಇಟ್ಕೊಂಡೇ ನಾವು ಮಾಡ್ಕೋಬೇಕು ಇದನ್ನು. ಇಲ್ಲ ಸ್ವಲ್ಪ ಜಾಸ್ತಿ ಮಾಡಿ ಕಮ್ಮಿ ಮಾಡಿ ಈ ಥರ ಫ್ರೈ ಮಾಡ್ಕೊಳ್ಳಿ. ನೋಡಿ, ಒಂದು ಕಡೆ ಸಕ್ಕರೆ ನೀರು ಕೂಡ ಕುದೀತೈತೆ. ಸ್ವಲ್ಪ ಏಲಕ್ಕಿ ಕಾಯಿ ಹಾಕಿದ್ದೀನಿ. ನೋಡಿ, ಇದು ಕಲರ್ ಚೇಂಜ್ ಆಗ್ತಾಯಿದೆ. ನಿಮ್ಗೇನಾದ್ರು ಸ್ವಲ್ಪ ತುಪ್ಪ ಹಾಕಬೇಕು ಅನ್ಸಿದ್ರೆ ತುಪ್ಪ ಹಾಕ್ಕೊಳ್ಳಿ. ನಿಮಗೆ ತುಪ್ಪ ಜಾಸ್ತಿ ಇಷ್ಟ ಅನ್ನೋರು ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು ತುಪ್ಪನ. ನಾನು ಅಷ್ಟೇ ತುಪ್ಪ ಹಾಕಿರೋದು. ಏನು ನಾನು 3/4 ಬಟ್ಲು ಚಿಕ್ಕ ಬಟ್ಲಲ್ಲಿ ತುಪ್ಪ ತಗೊಂಡಿದ್ನೋ ಅಷ್ಟೇ ಹಾಕಿರೋದು. ಇವಾಗ ನೀಟಾಗಿ ಅದು ಕಲರ್ ಚೇಂಜ್ ಆಗೋವರೆಗೂ ನೋಡಿ ಈ ಥರ ನಾವು ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಕೈ ಬಿಡ್ದೇ ಈ ಥರ ಮಿಕ್ಸ್ ಮಾಡಬೇಕು ನೀಟಾಗಿ. ನೋಡಿ, ಇವಾಗ ಒಂದೊಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತೈತೆ. ಆದಷ್ಟು ಸ್ಟವ್ ಉರಿನ ಕಮ್ಮಿ ಮಾಡ್ಕೊಂಡೇ ಮಾಡ್ಕೋಬೇಕು ನೀವು. ಇದೊಂದು ಸ್ವಲ್ಪ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಮಾಡೋಷ್ಟರಲ್ಲಿ ಕೈ ನೋವು ಬರುತ್ತೆ, ಆದರೂ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ಇವಾಗ ನಾವೇನು ಬಿಸಿ ಇಟ್ಟಿದ್ವೋ ನೀರು ಅದನ್ನು ಒಂದೊಂದು ಸ್ವಲ್ಪನೇ ಹಾಕ್ಕೊಂಡು ತಿರುಗಿಸ್ಕೋಬೇಕು. ಇವಾಗ ಒಂದೇ ಸಲ ಹಾಕೋಕೆ ಹೋಗ್ಬಾರ್ದು. ನಾವು ನೀರು ಹಾಕ್ದಂಗೆ ಹಾಕ್ದಂಗೆಲ್ಲ ಈ ಕಡಲೆ ಹಿಟ್ಟು ಅದು ಹೀರ್ಕೊಳ್ಳುತ್ತೆ. ಅವು ಕಮ್ಮಿ ಆದಂಗೆ ಆದಂಗೆ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋಬೇಕು.
ಇಬ್ಬರಿದ್ರೆ ಒಬ್ಬರು ನೀರು ಹಾಕ್ತಾಯಿದ್ರೆ ಒಬ್ಬರು ಈ ಥರ ಮಿಕ್ಸ್ ಮಾಡ್ತಾ ಇರ್ಬೋದು. ನೋಡಿ, ಒಂದೊಂದು ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದು ತಿರುಗಿಸ್ತಾ ಇದ್ರೆ ಎಷ್ಟು ನೀರು ಕಮ್ಮಿ ಆಯ್ತೈತೆ. ನಾವು ಇದಕ್ಕೆ ಎಷ್ಟು ನೀರು ಹಾಕ್ತಾ ಇರ್ತೀವೋ ಅಷ್ಟು ಕಡಲೆ ಹಿಟ್ಟು ಜಾಸ್ತಿ ಆಯ್ತಾ ಇರುತ್ತೆ ಹಲ್ವ ಇದು. ಕೇವಲ ಒಂದೇ ಬಟ್ಲು ಕಡಲೆ ಹಿಟ್ಟು ಹಾಕಿರೋದು. ನೀರನ್ನ ಒಂದೇ ಸಲ ಹಾಕೋಕೆ ಹೋಗ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕು. ಇದೇನು ಗಂಟಾಗುತ್ತೆ ಅನ್ನೋದೇನು ಭಯ ಪಟ್ಕೋಬೇಡಿ, ಕಡಲೆ ಹಿಟ್ಟು ಗಂಟಾಗೋಲ್ಲ. ನೋಡಿ, ಒಂದೊಂದು ಸ್ವಲ್ಪನೇ ಆದಂಗೆ ಆದಂಗೆ ಈ ಥರ ಗಟ್ಟಿ ಬರ್ತಾ ಇರುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೋಬೇಕು. ಇದಕ್ಕೆ ಕೆಲಸ ಅಂದರೆ ನಾವು ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು ಇದಕ್ಕೆ, ಅದೇ ಒಂದು ಕೆಲಸ. ಇನ್ನು ಮಾಡೋದಂತೂ ತುಂಬಾ ಈಸಿ ಅಲ್ವಾ, ಬಾಯಿಗಿಟ್ರೆ ಕರ್ಗೋಗುತ್ತೆ ಆ ರೀತಿ ಇರುತ್ತೆ.
ನಾವು ಎಷ್ಟು ನೀರು ಹಾಕ್ತೀವೋ ಅದಷ್ಟು ಕಡಲೆ ಹಿಟ್ಟೆಲ್ಲ ಹೀರ್ಕೋತಾ ಇರುತ್ತೆ.
ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೋತಾನೆ ಇರಬೇಕು ನಾವು. ಆದಷ್ಟು ಸ್ಟವ್ ಉರಿನ ಕಮ್ಮಿ ಇಟ್ಕೊಂಡೇ ಮಾಡಿ, ಇಲ್ಲಾಂದರೆ ನಾವು ಅಕಸ್ಮಾತ್ ಏನಾದ್ರು ಕೈ ಸ್ವಲ್ಪ ಕಮ್ಮಿ ಮಾಡಿಬಿಟ್ರೆ ತಳ ಹಿಡಿದ್ಬಿಡುತ್ತೆ.
ಆದಷ್ಟು ಸ್ವಲ್ಪ ಪಾತ್ರೆ ಮಂದ ಇರುತ್ತಲ್ಲ, ಅದರಲ್ಲಿ ನಾವು ಇದನ್ನು ಮಾಡ್ಕೋಬೇಕು. ಸ್ವಲ್ಪ ತೆಳ್ಳಗಿರೋ ಪಾತ್ರೆಯಲ್ಲಿ ಅಂದರೆ ಸ್ವಲ್ಪ ತಳ ಹಿಡಿದ್ಬಿಡುತ್ತೆ, ಅದರಿಂದ ದಪ್ಪ ಪಾತ್ರೆಯಲ್ಲಿ ಮಾಡ್ಕೋಬೇಕು.
ಇವಾಗ ನಾನು ಪೂರ್ತಿ ನೀರು ಹಾಕೊಬಿಡ್ತಾ ಇದ್ದೀನಿ. ನಾನು 2.5 ಬಟ್ಲು ಕಾಯಿಸಿಟ್ಕೊಂಡಿದ್ನಲ್ಲ ಸಕ್ಕರೆ ನೀರು, ಇವಾಗ ಪೂರ್ತಿ ಹಾಕ್ಕೊಂಡಿದ್ದೀನಿ. ಇವಾಗ ಲಾಸ್ಟ್ವರೆಗೂ ನಾವು ಕೈ ಬಿಡ್ದೇನೆ ಬಿಡ್ದೇನೆ ಮಿಕ್ಸ್ ಮಾಡ್ಕೋತಾ ಇರಬೇಕು. ಅದು ಯಾವ ಕಡೆ ತಿರುಗುತ್ತೋ ಹಂಗೆ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ನಾವು ಹಲ್ವ ರೆಡಿ ಮಾಡ್ಕೋಬೇಕು. ಇವಾಗ ನಾವು ಎಷ್ಟು ನೀರು ಹಾಕ್ತಾ ಇರ್ತೀವೋ ಅದು ಅಷ್ಟೇ ಜಾಸ್ತಿ ಆಯ್ತಾ ಇರುತ್ತೆ. ಇದು ಹೇಗೆ ಗೊತ್ತಾಗುತ್ತೆ ಅಂದರೆ ಲಾಸ್ಟಲ್ಲಿ ತುಪ್ಪ ಎಲ್ಲ ಬಿಡುತ್ತೆ, ಆವಾಗ ಹಲ್ವ ರೆಡಿಯಾಗಿದೆ ಅಂತ. ತಳ ಎಲ್ಲ ಕಚ್ಕೊಂಡಿರೋದೆಲ್ಲ ಬಿಡುತ್ತಲ್ವ, ಆವಾಗ ಹಲ್ವ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ಅಲ್ವಾ. ನೀವು ಒಂದ್ಸಲಿ ಮಾಡಿ ಈ ಥರ ಕಡಲೆ ಹಿಟ್ಟಿನಿಂದ.
ನೋಡಿ, ನಾವು ಈ ಥರ ತಿರುಗಿಸ್ತಾ ಇದ್ದರೆ ಅದು ನಾವು ಯಾವ ಥರ ತಿರುಗಿಸ್ತೀವೋ ಆ ಥರ ಎಳೆ ಎಳೆಯಾಗಿ ಬರ್ತಾ ಇರುತ್ತೆ.
ನೋಡಿ, ಇವಾಗ ತಳ ಬಿಡ್ತೈತೆ ಒಂದೊಂದು ಸ್ವಲ್ಪನೇ. ನೋಡಿ, ಆ ಥರ ತಳ ಬಿಡಬೇಕು, ಆವಾಗ ಹಲ್ವ ರೆಡಿಯಾಗಿದೆ ಅಂತ. ಆದಷ್ಟು ನಾವು ಇನ್ನೂ ಅದನ್ನು ಕೈ ಆಡಿಸ್ತಾನೆ ಇರಬೇಕು ಅದಕ್ಕೆ.
ಲಾಸ್ಟಲ್ಲಿ ನಾವೇನು ತುಪ್ಪ ಹಾಕಿರ್ತೀವೋ ಅದೆಲ್ಲ ಬಿಟ್ಕೋತಾ ಇರುತ್ತೆ. ನೋಡಿ, ಹಲ್ವ ಚೆನ್ನಾಗಿ ಬಾಯಿ ಇಟ್ಟರೆ ಕರ್ಗೋಗುತ್ತೆ, ಆ ಥರ ಬಂದಿದೆ ಹಲ್ವ. ನೋಡಿ, ಆ ರೀತಿ ಎಲ್ಲ ತುಪ್ಪ ಎಲ್ಲ ಬಿಡ್ತೈತೆ. ಅಂದರೆ ಇದನ್ನು ಪೀಸ್ ಮಾಡೋಕ್ಕಾಗಲ್ಲ, ನಾವು ಕೇಸರಿ ಭಾತ್ ಎಲ್ಲ ತಿಂತೀವಲ್ಲ ಆ ಥರ ಬಟ್ಲಿಗೆ ಹಾಕ್ಕೊಂಡು ತಿನ್ನಬೇಕು. ಆವಾಗ ಬಾಯಿಗಿಟ್ಟರೆ ಕರ್ಗೋಗುತ್ತೆ, ಆ ಥರ ಇರುತ್ತೆ ಅಲ್ವಾ. ನೋಡಿ, ಇವಾಗ ತುಪ್ಪ ಎಲ್ಲ ಬಿಟ್ಟಿದೆ. ಇವಾಗ ತಳ ಎಲ್ಲ ಬಿಡ್ತೈತೆ ನೋಡಿ. ಅಂಟಬಾರ್ದು ತಳಕ್ಕೆ, ಆವಾಗ ರೆಡಿಯಾಗಿದೆ ಅಲ್ವಾ ಅಂತ.
ನಾವು ಅದನ್ನು ಮಿಕ್ಸ್ ಮಾಡ್ತಾನೇ ಇರಬೇಕು. ನೋಡಿ, ತುಪ್ಪ ಎಲ್ಲ ಬಿಟ್ಕೊಂಡು ತಳ ಎಲ್ಲ ಬಿಡ್ತೈತೆ. ಇವಾಗ ಈ ಟೈಮಲ್ಲಿ ನಾನು ಸ್ವಲ್ಪ ಗೋಡಂಬಿ ಹಾಕಿದ್ದೀನಿ. ನಿಮಗೆ ಇನ್ನೂ ದ್ರಾಕ್ಷಿ ಕೂಡ ಹಾಕೋಬೇಕು ಅಂದರೆ ಅದನ್ನು ಕೂಡ ಹಾಕೋಬೋದು. ನಾನು ಬರೀ ಇಲ್ಲಿ ಗೋಡಂಬಿ ಹಾಕಿದ್ದೀನಿ. ಇವಾಗ ಹಲ್ವ ರೆಡಿಯಾಗಿದೆ. ನೀವು ಒಂದ್ಸಲಿ ಕಡಲೆ ಹಿಟ್ಟಿನಿಂದ ಹಲ್ವ ಮಾಡಿ ನೋಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಏನೇ ಹೊಸ ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ಮೊದಲು ನೀವು ನೋಡ್ಬೋದು. ನೋಡಿ, ಹಲ್ವ ರೆಡಿ ಇದೆ. ಇದು ಪೀಸ್ ಮಾಡೋಕ್ಕಾಗಲ್ಲ, ಹಾಗೆ ತಿನ್ನೋದು. ಕೇಸರಿ ಭಾತ್ ತಿಂತೀವಲ್ಲ ಆ ಥರ ಬಟ್ಲಿಗೆ ಹಾಕೊಂಡು ಹಾಕ್ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ, ಬಾಯಿಗಿಟ್ರೆ ಕರ್ಗೋ ಥರ ಇರುತ್ತೆ. ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ.